ನೀವು ಎಷ್ಟು ವರ್ಷದಿಂದ ಹೈನುಗಾರಿಕೆ ಮಾಡ್ತಿದ್ದೀರಾ?
ಸರ್, ನಾವು ಹೆಚ್ಚು ಕಮ್ಮಿ ನಾವು ಕೋವಿಡಿಂದ ಹಿಂದೆನೇ ನಾವು ಬ್ಯಾಂಗ್ಳೂರಲ್ಲಿ ಇದ್ದಿದ್ದು. ನಾವು ಬ್ಯಾಂಗ್ಳೂರಲ್ಲಿ ವಾಸುದೇವ ಅಡಿಗೆ ಕ್ಯಾಟ್ರಿಂಗಲ್ಲಿ ವರ್ಕ್ ಮಾಡ್ತಾ ಇದ್ದಿದ್ದು. ನಮ್ಮದೇ ಟ್ರಾನ್ಸ್ಪೋರ್ಟ್ ಇತ್ತು, ನಮ್ಮೊಂದು 15 ಗಾಡಿಗಳಿದ್ದು. ಈ ಕೋವಿಡ್ ಬರಲಾಗಿ ಸ್ವಲ್ಪ ಎಲ್ಲ ಭಾಳ ಲಾಸ್ ಆಯಿತು. ಒಂದು 2 ವರ್ಷ ಕಂಪ್ನಿ ಬೇರೆ ಕ್ಲೋಸ್ ಆಯಿತು. ಆಮೇಲೆ ಆಗಲ್ಲ, ಕಂಪ್ನಿ ಭಾಳ ಲಾಸ್ ಆಗಿದೆ ಅಂತೇಳಿ ಕ್ಲೋಸ್ ಮಾಡಿಬಿಟ್ರು ಕಂಪ್ನಿ. ಆಮೇಲೆ ನಾವಿಲ್ಲಿ ಬಂದು ನಮ್ಮ ತಂದೆಯವ್ರು ಅವಾಗ ಒಂದು 2-3 ಹಸು ಕಟ್ಕೊಂಡಿದ್ರು. ನಾವು ಇಲ್ಲೇ ಮನೆ ಹತ್ರನೇ ಸಣ್ಣ ಪುಟ್ಟ ಅವ್ರ ಜೊತೆಗೆ ಹೆಲ್ಪ್ ಮಾಡ್ಕೊಂಡಿದ್ದು. ಆಮೇಲೆ ಬ್ಯಾಂಗ್ಳೂರಲ್ಲಿ ಇನ್ನೊಂದು 2-3 ಕಡೆ ಟ್ರೈನ್ ಮಾಡ್ದೋ. ಅಲ್ಲಿ ನಮಗೆ ಮೊದಲಷ್ಟು ಸಂಬಳನೇ ಆಗಿರ್ಬೋದು, ಮೊದಲಷ್ಟು ಫೆಸಿಲಿಟಿ ಇಲ್ಲ, ಸಿಗ್ತಾಯಿಲ್ಲ ಅಂತ ಗೊತ್ತಾಯಿತು. ನಾವು ಮತ್ತೆ ನಮ್ಮ ತಂದೆಯವರು ಅಲ್ಲೇ ವಯಸ್ಸಾಗಿತ್ತು, ಇನ್ನೇನು ಇಲ್ಲೇ ಮಾಡ್ಕೊಂಡು ಹೋಗ್ಬೋದಲ್ಲ ಅಂತೇಳಿ ನಾವೇನು ಮಾಡ್ದೋ ಅವಾಗ ಇನ್ನೊಂದು 2 ಹಸುಗಳು ತಂದು ಇಲ್ಲೇ ಮಾಡೋಣ, ನಮ್ಮ ಜಮೀನೇ ನೋಡೋಣ, ನಮ್ಮದು ಒಂದು 1.5 ಎಕರೆ ಅಡಿಕೆ ತೋಟ ಇದೆ, ನೋಡ್ಕೊಂಡು ಇಲ್ಲೇ ಹೋಗೋಣ ಅಂತೇಳಿ ಇಲ್ಲೇ ಆವಾಗಿಂದ ಹೈನುಗಾರಿಕೆನ ಹಂಗೆ ಸ್ಟಾರ್ಟ್ ಮಾಡಿಕೊಂಡು ಇವತ್ತಿಗೂ 4 ವರ್ಷ 5 ವರ್ಷ ಆಯ್ತು ಸರ್, ಹಂಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದೀವಿ.
ಯಾವ್ಯಾವ ಹಸುಗಳಿದೆ ನಿಮ್ಮ ಹತ್ರ?
ಸರ್, ನಮ್ಮಲ್ಲಿ ಈಗ HF ಇದೆ, ಜೆರ್ಸಿ ಇದೆ, ಒಂದು ಸಾಹಿವಾಲ್ ಇದೆ, ಮತ್ತು ಆಲೋ ಬ್ಲಾಕ್ ಇದೆ. ನಮ್ಮಲ್ಲಿ ಒಂದು ನಾಲ್ಕು ವೆರೈಟಿ ವೆರೈಟಿ ಇದೆ ಸರ್, ಒಂದು 4-5 ಥರ ಇಷ್ಟೇ ಇದೇ ಥರ ಅಂತಿಲ್ಲ. ನಮ್ಮಲ್ಲಿ ಇಲ್ಲಿ ಲೋಕಲ್ ಏನು ಸಿಗುತ್ತೆ ಮತ್ತು ತೊಗೊಂಬಂದಿದ್ದು ಹಂಗೆ ನಾವು ಹಂಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ದೀವಿ ಸರ್.
ಈಗ ಇವಕ್ಕೆ ಹುಲ್ಲು ಮೇವು ಎಲ್ಲ ಯಾವ ರೀತಿ ನೋಡ್ಕೊತಿದ್ದೀರಾ?
ಸರ್, ಹುಲ್ಲು ಮೇವು ಅಂದರೆ ಈಗ ಸರ್ ನಮ್ಮ ತೋಟದಲ್ಲಿ ಏನಾದರೂ ಈಗ ನೇಪಿಯರ್ ಇದೆ, ನೇಪಿಯರ್ ಏನಾದ್ರೂ ಸಿಕ್ತು ಅಂತಂದರೆ ನೇಪಿಯರಲ್ಲಿ ಒಂದು 2 ಅವರ್ ತಂದು ಹಾಕ್ಕೊಂತೀವಿ. ನೇಪಿಯರ್ ಸಿಕ್ಕಿಲ್ಲ, ಮೇವೇ ಇಲ್ಲ ಅಂದರೆ ಮಾಮೂಲಿ ನಮ್ಮ ಸೈಲೇಜ್ ಏನಿದೆ ಸೈಲೇಜ್ ಹಾಕ್ಕೊಂತೀವಿ ಸರ್. ಈಗ ನಮ್ಮೆಲ್ಲ ನೋಡಿರ್ಬೋದು ಸರ್ ನೀವು, ಇದೇ ಹಸುಗಳು ನಮ್ಮವು ಎಲ್ಲ ನಮ್ಮ ಒಂದು 12 ಲೀಟ್ರು, 13 ಲೀಟ್ರು, 14 ಲೀಟ್ರ್ವರೆಗೂ ಮೇವು ಇದು ಹಾಲು ಕೊಡೋಂಥ ಹಸುಗಳಿವು. ನಾವಕ್ಕೆಲ್ಲ ಈಗ 14ರಿಂದ 15 kg, 10 kgವರೆಗೂ ನಾವು ಇದಕ್ಕೆ ಸೈಲೇಜ್ ಕೊಡ್ತೀವಿ.
ಹ್ಞೂ
ಇನ್ನು ಒಳಗಡೆ ಬಂದು ಎಲ್ಲ ಸಣ್ಣ ಸಣ್ಣ ಹಸುಗಳಿದ್ದಾವೆ, ಅವಕ್ಕೆಲ್ಲ ನಾವು 10-10 kg ಕೊಡ್ತೀವಿ.
ಹ್ಞೂ
ಎಲ್ಲ ದೊಡ್ಡ ಹಸುಗಳು ಒಂದು ಸೈಡು, ಸಣ್ಣ ಹಸು ಒಂದು ಸೈಡ್ ಮಾಡಿದ್ದೀವಿ.
ಸಣ್ಣ ಹಸು ಎಲ್ಲ ಈ ಕಡೆ ಇದೆಯಾ?
ಹಾಂ ಸರ್, ಸಣ್ಣ ಹಸು ಈ ಕಡೆ ಎಲ್ಲ ಇವೆಲ್ಲ ಮೀಡಿಯಮ್ ಹಸುಗಳು ಸರ್ ಇವೆಲ್ಲ. ಆ ಕಡೆದೊಂದು ಮುರ್ರಾ ಎಮ್ಮೆ ಇದೆ, ಆ ಕಡೆ ಒಂದು ಲಾಸ್ಟ್ ಫೈನಲಲ್ಲಿ
ಹ್ಞೂ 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 ಹೌದು.
ಆ ಕಡೆ ಮುರ್ರಾ ಎಮ್ಮೆ ಇದೆ. ಇವೆಲ್ಲ ಮಾಮೂಲಿ hollow block Jersey ಎಲ್ಲ ಮಿಕ್ಸು ಸರ್ ಇವು. ಈಗ ನಮ್ಮ ಒಂದು 15 ಹಸುಗಳಿದಾವೆಲ್ಲ.
ಹ್ಞೂ
ಹೀಗೆ ನಾವು ಇದಕ್ಕೆ ಬರೀ ಸೈಲೇಜು ಮತ್ತು ಒಣಮೇವು ಎರಡಲ್ಲೇ ಮೇಂಟೈನ್ ಮಾಡ್ತೀವಿ. ನಮ್ಮಲ್ಲಿ ಯಾವುದೇ ರೀತಿ ಹಸಿವು ಯಾವುದೂ ಇಲ್ಲ ಈಗ ಸದ್ಯಕ್ಕೆ.
ಇದೆಲ್ಲಿಂದ ತಗೊಂಬಂದ್ರಿ ಮುರ್ರಾ?
ಸರ್, ಇದು ಮುರ್ರಾ ಬಂದು ನಮ್ಮಲ್ಲಿ ಸ್ನೇಹಿತರೊಬ್ರು ಈ ಸೈಲೇಜಿಗೆ ಬಂದಾಗ ನಮ್ಮಲ್ಲಿ ಒಂದು ಎಮ್ಮೆ ಇದೆ ತೊಗೊತೀರಾ ಅಂತೇಳಿ ಕೇಳಿದಾಗ ಒಂದು ಎಮ್ಮೆ ತೊಗೊಬಂದಿದ್ದು.
ಹಾಂ ಹಾಂ
ಅದು ಇವತ್ತಲ್ಲೇ ನಮ್ಮಲ್ಲೇ ಬೆಳ್ಕೊಂಡು ಹೋಗ್ತಾ ಇದೆ.
ಹಾಂ ಓಕೆ. ಇವೆಲ್ಲ ಪಡ್ಡೆ ಕರುಗಳ?
ಇವೆಲ್ಲ ಕರುಗಳು ಸರ್, ಇವೆಲ್ಲ ಸಪ್ರೇಟಾಗಿ ಇಲ್ಲೇ ಒಳಗಡೆನೆ ಕಟ್ಕೊಂಡ್ಬಿಟ್ಟಿದ್ದೀವಿ.
ಹಾಂ ಹಾಂ. ಸೈಲೇಜ್ ಅಂತ ಎಲ್ಲಿಂದ ಫಸ್ಟ್ ನೀವು ಶುರು ಮಾಡಿದ್ದು? ಸೈಲೇಜ್ ಬಗ್ಗೆ ಎಲ್ಲಿ ತಿಳ್ಕೊಂಡ್ರಿ ನೀವು?
ಸರ್, ಸೈಲೇಜ್ ಬಗ್ಗೆ ಅಂದರೆ ಯೂಟ್ಯೂಬಲ್ಲಿ ಸರ್ ತಿಳ್ಕೊಂಡಿದ್ದು. ಯೂಟ್ಯೂಬಲ್ಲೇ ತಿಳ್ಕೊಂಡು ಅವಾಗಿಂದ ಯೂಟ್ಯೂಬಲ್ಲೇ ನೋಡ್ತಿದ್ವಲ್ಲ ಸರ್, ನಾವು ಈ ಥರ ಮಾಡ್ಬೋದು, ಹಿಂಗಾಗುತ್ತೆ, ಈ ಥರ ಸಿಗುತ್ತೆ, ಹಿಂಗೆ ಮಾಡ್ಕೊಂಡು ಹೋದರೆ ಹಿಂಗೆ ಮೇವಿಗೆ ಅಭಾವ ಆಗಲ್ಲ, ಎಲ್ಲ ಯೂಟ್ಯೂಬಲ್ಲಿ ನೋಡ್ಕೊಂಡು ನೋಡ್ಕೊಂಡೆ ಸರ್ ನಾವು ಮಾಡಿದ್ದು. ನಾವೇನು ಬೇರೆ ಯಾರೂ ಹೇಳ್ಕೊಡ್ಲಿಲ್ಲ ನಮಗೆ. ಯೂಟ್ಯೂಬಲ್ಲಿ ನೋಡಿಕೊಂಡು ನಾವು ಈ ಸೈಲೇಜ್ ಮಾಡಿದ್ರೆ ಈ ಥರ ಮಾಡ್ಬೋದು, ಈ ಥರ ಆಗುತ್ತೆ ಅಂತ ಗೊತ್ತಾಯ್ತಲ್ಲ, ಅದನ್ನು ನಾವು ಹಂಗೆ ಮಾಡ್ಕೊಂಡು ಹೋಗ್ತಾಯಿದ್ದೀವಿ ಸರ್.
ಈಗ ನಿಮ್ಮ ಫಾರಮ್ಮು ನಿಮ್ಮ ಹಸುಗಳ ಜೊತೆಗೆ ಬೇರೆ ರೈತರಿಗೂ ಹೆಲ್ಪ್ ಮಾಡ್ತಿದ್ದೀರಾ?
ಹಾಂ ಸರ್, ಈಗ ಏನಿಲ್ಲ ಸರ್, ಅದೇ ಹೇಳಿದೆ ಸರ್, ನಾವು ಓನಾಗಿ ಮಾಡ್ಕೊಂಡು ನಾವೇ ಹಸುಗಳನ್ನ ಎಚ್ಚೆತ್ತವಾಗಿ ಕಟ್ಕೊಂಡು ಒಂದು 15 ಹಸುವರೆಗೂ ನಾವು ಕಟ್ಕೊಂಡ್ಮೇಲೆ ಅದೇ ಈಗ ನಮ್ಮಲ್ಲಿ ನಾವು ಸೈಲೇಜ್ ಮಾಡೋದು ನೋಡಿ ಬಂದು ಬಂದು ತೊಗೊಂಡು ಹೋಗ್ತಾಯಿದ್ರು, ಕೇಳ್ತಾಯಿದ್ರು, ನಾವು ಕೊಡ್ತಾಯಿದ್ದೋ. ನಾವು ಮೇಲೆ ನೋಡೋಣ, ಇಷ್ಟೊಂದು ಇದಕ್ಕೆ ಬೇಡಿಕೆ ಇದೆ, ಇಷ್ಟೊಂದು ಅಭಾವ ಇದೆ ಅಂತ ಗೊತ್ತಾಯ್ತಲ್ಲ, ನಾವು ಮಾಡೋಣ ಅಂತೇಳಿ ನಾವು ಹಂಗೆ ಕಾಂಟ್ಯಾಕ್ಟ್ಗಳು ಒಂದೊಂದಾಗಿ ಒಂದೊಂದಾಗಿ. ನಮಗೂ ಜೋಳದ ಕಾಂಟ್ಯಾಕ್ಟ್ ಸ್ಟಾರ್ಟಿಂಗಲ್ಲಿ ಇರಲಿಲ್ಲ, ಇಲ್ಲೇ ಶಿಕಾರಿಪುರ ಕಡೆ ರೈತರುಗಳೇ ತಂದು ಕೊಡ್ತಾಯಿದ್ರು ಅವಾಗ ಹಿಂಗೆ ಮಾಡ್ತಾಯಿದ್ದೀವಿ ಅಂತ ಹೇಳಿದ್ಮೇಲೆ ಆಮೇಲೆ ಆಮೇಲೆ ಕಾಂಟ್ಯಾಕ್ಟ್ ಅದಾಗೆ ಅದು ಬೆಳ್ಕೊಂಡು ಹೋಗ್ತೀವಿ ಸರ್ ಅವಾಗ.
ಹ್ಞೂ ಹ್ಞೂ ಈ ಕುರಿಗಳು ಯಾವ ಸರ್ ಇವು?
ಸರ್, ಈ ಕುರಿ ಬಂದು ಬಂಡೂರು ಸರ್ ಇವು.
ಹ್ಞೂ
ಈಗ ಇಲ್ಲಿ ನಮ್ಮೂರಲ್ಲೇ ನಮ್ಮ ಅಂತರ್ಗಂಗೆಲ್ಲೇ ತೊಗೊಂಡಿದ್ದು, ನಮ್ಮ ತಂದೆ ಸ್ನೇಹಿತರು ತೊಗೊಬಂದಿದ್ದು ಬಂಡೂರು.
ಹ್ಞೂ
2 ತಂದಿದ್ದು, ಈಗ 4 ಆಗಿದೆ.
ಹ್ಞೂ
ಇದಕ್ಕೆ ಬರೀ ನಾವು ಸೈಲೇಜು ಮತ್ತು ಈ ಕೈ ತಿಂಡಿ ಅಷ್ಟೇ ಕೊಟ್ಕೊಂಡಿರೋ ಸರ್ ಇವಕ್ಕೆ.
ಹ್ಞೂ ಹ್ಞೂ ಹ್ಞೂ
ನಾವು ಈ ಕುರಿಗಳಿಗೆಲ್ಲ ಒಂದು 2ರಿಂದ 2.5 3 kgವರೆಗೂ ಕೊಡ್ತೀವಿ ಸರ್ ಇದಕ್ಕೆ.
ಹ್ಞೂ ಇವೆಲ್ಲ ಚೆನ್ನಾಗಿ ತಿಂತಾವಲ್ಲ?
ಹಾಂ ಸರ್, ಚೆನ್ನಾಗಿ ತಿನ್ಕೊತವೆಲ್ಲ
ಹ್ಞೂ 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 ಇವಾಗ ಎಷ್ಟು ಲೀಟ್ರ್ ಹಾಲು ಹಾಕ್ತಿದ್ದೀರಾ ಪರ್ ಡೇಗೆ?
ಸರ್. ಈಗ ನಮ್ಮದೊಂದು 35 ಲೀಟ್ರ್ ಹಾಲು ಆಗ್ತಾಯಿದೆ ಒಂದು ಟೈಮಿಗೆ. ಎರಡು ಟೈಮಿಂದ ಒಂದು 70 ಲೀಟ್ರ್ವರೆಗೂ ಹಾಲು ಆಗ್ತಾಯಿದೆ ಸರ್ ನಮ್ದು.
ಎರಡು ಟೈಮಿಂದ 70 ಲೀಟ್ರ್.
ಎರಡು ಟೈಮಿಂದ 70 ಲೀಟ್ರ್ ಆಗ್ತದೆ. ಈಗ ಎಲ್ಲ ಸ್ವಲ್ಪ ಎಲ್ಲ ಕರುಗಳೆಲ್ಲ ನಿಂತಿದೆ, ಈಗ ಎಲ್ಲ ಗಬ್ಬಾಗಿದ್ದಾವೆ.
ಹ್ಞೂ ಹ್ಞೂ ಹ್ಞೂ
ಒಂದು 70 ಲೀಟ್ರ್ ನಾವು 90-100ವರೆಗೂ ರೀಚ್ ಮಾಡಿದ್ದೀವಿ.
ಹ್ಞೂ ಹ್ಞೂ
ಈಗ ಸ್ವಲ್ಪ ಕಮ್ಮಿ ಇದೆ ಸರ್ ಈಗ.
ಹೇಗಿದೆ ಸರ್ ಹೈನುಗಾರಿಕೆ? ಕೆಲವೊಬ್ರು ಲಾಸ್ ಅಂತಾರೆ, ನೀವು ನಿಮ್ಮ ಅನುಭವ ಪ್ರಕಾರ ಹೇಗಿದೆ
ಖಂಡಿತವಾಗ್ಲೂ ಇಲ್ಲ ಸರ್. ಅದೇ ಹೇಳದ್ನಲ್ಲ ಸರ್, ಹೈನುಗಾರಿಕೆಯಲ್ಲಿ ಯಾವುದೇ ಕಾರಣಕ್ಕೂ ಲಾಸು ಅನ್ನೋದು ಭಾಳ ಇದು ಸರ್. ಲಾಸು ಅಂತ ಇಲ್ಲ ಅದರಲ್ಲಿ. ನಾವು ಯಾವ ರೀತಿ ನೋಡ್ಕೊತೀವಿ, ಏನಂದ್ರೆ ಹೈನುಗಾರಿಕೆ ಅಂದಮೇಲೆ ನಾವೇ ನಿಂತು ಖುದ್ದಾಗಿ ಮಾಡಬೇಕು. ಎಲ್ಲದಕ್ಕೂ ಆಳಿಟ್ಟು ಮಾಡ್ತೀನಿ, ಲೇಬರ್ಗಳಿದ್ದಾರೆ, ಲೇಬರ್ ಕರ್ಕೊಬಂದು ನಾವು ಬಿಡ್ತೀವಿ ಅಂತಂದರೆ ಲಾಸ್ ಆಗೇ ಆಗುತ್ತೆ, ಖಂಡಿತವಾಗ್ಲೂ ಆಗುತ್ತೆ. ಲಾಸ್ ಆಗದೆ ಇರೋ ಚಾನ್ಸೇ ಇಲ್ಲ. ಈಗ ನಾವೇ ಮನೆಯಲ್ಲಿ ಇದ್ದು ನಾವೇ ನೋಡ್ಕೊತೀವಿ, ಎಲ್ಲದೂ ನಾವೇ ಮಾಡೋದ್ರಿಂದ ಅಂತ ಲಾಸ್ ಏನಿಲ್ಲ ಸರ್. ಹೈನುಗಾರಿಕೆ ಲಾಸ್ ಅನ್ನೋದು ದಡ್ರು, ಲಾಭನೇ ಇದೆ ಹೈನುಗಾರಿಕೆಯಲ್ಲಿ, ಮಾಡೋದ್ರ ಮೇಲೆ ಡಿಪೆಂಡ್ ಇದೆ ಅಷ್ಟೇ
ತಿಳಿಸ್ಕೊಡ್ತೀರಾ ಸರ್ ನಿಮ್ಮ ಎಲ್ಲ ಶೆಡ್ ದನಗಳಿಗೆ?
ಸರ್. ನಮ್ಮ ಶೆಡ್ಡಿನ ದನಗಳಿಗೆ ನಾವೀಗ ಮಧ್ಯಾಹ್ನ 12ರಿಂದ 1 ಗಂಟೆಗೆ ಮೇವು ಹಾಕ್ತೀವಿ. ಮತ್ತು ಒಂದು ಟೈಮ್ ಒಂದೇ ಟೈಮ್ ಸರ್ ಮೇವು ಹಾಕೋದು. ನಾವು ಪದೇ ಪದೇ ಯಾವಾಗಲೂ ಮೇವು ಹಾಕೋಕೆ ಹೋಗಲ್ಲ. ಒನ್ ಟೈಮು 12ರಿಂದ 1 ಗಂಟೆಗೆ ಒಂದ್ಸಲ ಮೇವು ಹಾಕಿದ್ರೆ ಒಂದೊಂದು ಹಸಿಗೆ ಇಷ್ಟು ಅಂತೇಳಿ 15 kgವರೆಗೂ ಹಾಕ್ಬಿಡ್ತೀವಿ. ಮತ್ತು ಮೇಲೆ ಯಾವ ಮೇವು ಹಾಕೋಕೆ ಹೋಗಲ್ಲ. ಇನ್ನು ಮಾಮೂಲಿ ಇನ್ನು ಸಂಜೆ ಮೇಲೆ ಒಣ ಮೇವು ಹಾಕ್ಕೊಂಡು ಕೈ ತಿಂಡಿ ಕೊಟ್ಕೊಂಡು ಸ್ಟಾಪ್ ಮಾಡ್ತೀವಿ. ಕೆಲವರು ಈಗ 3 3.5 4 4.5 ತಂದು ಹಸುಗೆ ಹಾಕ್ತಾನೆ ಇರ್ತಾರೆ, ಅದು ಹಾಕೋರು ತಿಂತಾನೆ ಇರ್ತವೆ. ಆ ಒಂದು ಹಸುಗೆ ಮಿನಿಮಮ್ ಸರ್ ನೀರು ಮತ್ತು ತಿಂಡಿ ಸೈಲೇಜ್ ಎಲ್ಲ ಸೇರಿ ಒಂದು 28ರಿಂದ 30 kg ಮೇವು ಆದರೆ ಸಾಕು ಸರ್ ಒಂದು ಹಸುಗೆ. ಕೆಲವು ರೈತರುಗಳಿಗೆ ಅದೆಲ್ಲ ಗೊತ್ತಿಲ್ಲ, ಸುಮ್ಮನೆ ಹಾಕ್ತಾ ಇರ್ತಾರೆ, ಅವು ತಿಂತಾನೆ ಇರ್ತವೆ, ಇವ್ರು ಹಾಕ್ತಾನೆ ಇರ್ತಾರೆ ಅಷ್ಟೇ. ಆರಿಂದ ಹಸುಗಳಿಗೆ ಯಾವ ತುಂಬ ಮೇವು ಬೇಕು, ತುಂಬ ಮೇವು ಬೇಕು ಅಂತಾರೆ, ಎಂಥದ್ದಿಲ್ಲ ಸರ್. ಸೈಲೇಜನ್ನು 11ರಿಂದ 15 kgವರೆಗೂ ಕೊಟ್ಟರೆ ಸಾಕು ಸರ್ ಒಂದು ಹಸುಗೆ, ಅಷ್ಟೇ ಸಾಕತ್ತೆ ಮೇವು ಸಾಕೋದಕ್ಕೆ ಸಫಿಷಿಯೆಂಟಾಗಿ ಆಗೋಗುತ್ತೆ ಅದಕ್ಕೆ.
ಅಂದರೆ ಇಷ್ಟು ಲೀಟ್ರ್ ಹಾಲು ಕೊಡೋ ಹಸಿಗೆ ಇಷ್ಟೇ ಹಾಕ್ತೀರಲ್ಲ?
ಹಾಂ ಸರ್, ಈಗ ಒಂದು 10 ಲೀಟ್ರು 12 ಲೀಟ್ರು ಈಗ ಹಾಲಿನ ಪ್ರಮಾಣ ಇದ್ದಾಗ ಮೇವು ಜಾಸ್ತಿ ಬೇಕೇ ಬೇಕು ಸರ್. ಯಾಕೆಂದರೆ ಹಸುಗೆ ಸ್ವಲ್ಪ ಅದು ಗ್ರೋತಾಗಿ ತಡ್ಕೋಬೇಕಲ್ಲ ಸರ್. ಈಗ ಒಂದು 15 ಲೀಟ್ರ್ ಹಾಲು ಕೊಡ್ತಾ ಇದೆ ಅಂದರೆ ಅದಕ್ಕೊಂದು 15ರಿಂದ 14 kgವರೆಗೂ ಸೈಲೇಜ್ ಬೇಕೇ ಬೇಕು. ಒಂದು 8-9 ಲೀಟ್ರ್ ಕೊಡ್ತಾ ಇದೆಯಾ, ಅದಕ್ಕೆ 12 kg ಬೇಕು. ಅಯ್ಯೋ ಹಾಲು ಜಾಸ್ತಿ ಕೊಡೋದಕ್ಕೆ ಮಾತ್ರ ಮೇವು ಹಾಕ್ಬೇಕಾ, ಇದಕ್ಕೆ ಆ ಥರ ಇಲ್ಲ ಸರ್. ಏನು ಗೊತ್ತಾ, ಈ ಹಾಲು ಜಾಸ್ತಿ ಕೊಡೋದಕ್ಕೆ ಸ್ವಲ್ಪ ಪ್ರೋಟೀನ್ ಜಾಸ್ತಿ ಬೇಕಾಗುತ್ತೆ, ಮೇವು ಜಾಸ್ತಿ ಬೇಕಾಗುತ್ತೆ. ಹಾಲು ಕಮ್ಮಿ ಕೊಡೋದಕ್ಕೆ ಮೇವು ಕಮ್ಮಿ ಸಾಕು, ಅದು ಪ್ರೋಟೀನ್ ಕಮ್ಮಿ ಇದ್ರೂ ಅದಕ್ಕೆ ಅಡ್ಜಸ್ಟ್ ಆಗೋಗುತ್ತೆ. ಈ HF ಹಸುಗಳಿಗೆಲ್ಲ 15 kg ಬೇಕೇ ಬೇಕು ಸರ್ ಒಂದು ಹಸುಗಳಿಗೆ.
ಸರಿ, ಹಾಕ್ತೀನಿ. ಎಷ್ಟು ಗಬ್ಬ ಬಂದಿದೆಯಲ್ಲ ಹೇಳಿ ಹಿಂಗೆ.
ಹಾಂ ಸರ್, ಈಗ ನೋಡ್ಬೋದು ನೀವು. ಈಗ ಇದು 7 ಡೇಸ್ ಆಗಿದೆ ಇದೀಗ.
ಹ್ಞೂ
ಈಗ 7 ಡೇಸ್ ಆಗಿರೋದನ್ನು ಈಗ ನಮ್ಮ ಹಸುಗಳಿಗೆ ನಾನು ನಿಮ್ಮ ಮುಂದೆನೇ ಹಾಕ್ತೀನಿ. ಕೆಲವ್ರು ಹೇಳ್ತಾರೆ ನಮ್ಮ ಸೈಲೇಜು ಸ್ಮೆಲ್ಲಿಗೆ ತಿಂತಾ ಇಲ್ಲ ಅಂತೇಳಿ. ಹೌದು, ಖಂಡಿತ ಸ್ಮೆಲ್ಲಿಗೆ ಅಂದರೆ ಈಗ ಹೊಸ ಹಸುಗಳಿಗೆ ಯಾವುದು ಸೈಲೇಜೇ ನೋಡಿರಲ್ಲ ಅಂತವು ತೊಗೊಂಡೋಗಿ ಹಾಕ್ತಾರೆ. ಅವು ಕೆಲವೊಂದು ಟೈಮ್ ತಿನ್ನಲ್ಲ. ಅದೇಂದರೆ ಆ ಸ್ಮೆಲ್ಲಿಗೆ ಅಡಿಕ್ಟ್ ಆಗ್ಬೇಕು ಸರ್. ಅದು ಏನು ಅಂತಂದರೆ ಈಗ ಅದು ನಾವು ಬೆಲ್ಲ ಉಪ್ಪು ಎಲ್ಲ ಹಾಕಿರ್ತೀವಲ್ಲ, ಆ ಫರ್ಮೆಂಟೇಷನ್ ಕಲ್ಚರಿಗೆ ಸ್ಮೆಲ್ ಒಂಥರ ಆಲ್ಕೋಹಾಲ್ ಕಾಂಟ್ಯಾಕ್ಟ್ ಸ್ಮೆಲ್ ಬರ್ತಾ ಇರುತ್ತೆ. ಆ ಸ್ಮೆಲ್ ಹಸುಗಳಿಗೆ ಇಷ್ಟ ಆಗಲ್ಲ, ಅದು ಸ್ಟಾರ್ಟಿಂಗ್ ತಿನ್ನಲ್ಲ. ಅದನ್ನು ತಿಂದು ಟೇಸ್ಟ್ ಮಾಡಿದ್ಮೇಲೆ ಅವಕ್ಕೆ ಟೇಸ್ಟ್ ಯಾವ ಥರ ಸಿಗುತ್ತೆ ಅದ್ರ ಮೇಲೆ ಅದು ತಿನ್ನೋದಕ್ಕೆ ರೂಢಿ ಮಾಡ್ಕೊತವೆ.
ಹ್ಞೂ ಹ್ಞೂ
ನೋಡಿ ಸರ್, ಇದು ನೋಡ್ಬೋದು ನೀವು, ಇದು 5 mm ಚಾಪಿಂಗು. ಈ 5 mm ಚಾಪಿಂಗಲ್ಲಿ ನೋಡಿ ಕಲರ್ ಯಾವ ಥರ ಗೋಲ್ಡ್ ಕಲರ್ ಬಂದ್ಬಿಡುತ್ತೆ ಸರ್. ಇದು ಈ ನಾವು ಸ್ಟಾರ್ಟಿಂಗ್ ಮಾಡಿದಾಗ ಗ್ರೀನ್ ಕಲರ್ ಇರುತ್ತೆ, ಆಮೇಲೆ ಸ್ವಲ್ಪ ಗೋಲ್ಡ್ ಕಲರಿಗೆ ಕನ್ವರ್ಟ್ ಆಗ್ತಾ ಇರುತ್ತೆ. ಸ್ಟಾರ್ಟಿಂಗಲ್ಲಿ ನೀವು ಬಂದಾಗೆಲ್ಲ ಮಲಗಿದ್ದು, ಈಗ ನಾವೇನು ಈ ಕವರ್ ಬಿಚ್ಚಿ ಇದ್ದಿದ್ದಂಗೆ ಸ್ಮೆಲ್ಲಿಗೇನೆ ಹಸುಗಳೆಲ್ಲ ಎದ್ದು ನಿಂತ್ಕೊಂಡ್ಬಿಡ್ತವೆ. ಯಾಕೆಂದರೆ ಅದು ಅಷ್ಟು ಅಡಿಟ್ ಆಗಿಬಿಟ್ಟಿರ್ತವೆ ಅವಕ್ಕೆ.
ಓಕೆ, ಹಾಕಿ.
ಎಲ್ಲ 5 mm ಚಾಪಿಂಗ್ ಸರ್ ಇದು. ನೋಡಿ ಸರ್, ನೋಡ್ಬೋದು ಯಾವ ರೀತಿ ನಮ್ಮ ಹಸುಗಳು ತಿಂತಾ ಇದ್ದಾವೆ ಅಂತೇಳಿ.
ಹ್ಞೂ
ಈಗೇನು ಅಂದರೆ ಕೆಲವರು ತಿನ್ನಲ್ಲ ಅಂತ ಹೇಳ್ತಾರಲ್ಲ ಸರ್, ಅದಕ್ಕೊಂದು ಇದು ಉದಾಹರಣೆ. ಏನು ಅಂದರೆ ಇದು ಸ್ವಲ್ಪ ಅದು ಸ್ಟಾರ್ಟಿಂಗಲ್ಲಿ ಎಲ್ಲ ಹಸುನು ಅಷ್ಟೇ, ನಮ್ಮದೇ ಆದರೂ ಅಷ್ಟೇ, ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಅದು ಆಲ್ಕೋಹಾಲ್ ಕಂಟೆಂಟ್ ಜಾಸ್ತಿ ಸ್ಮೆಲ್ ಬರ್ತಾ ಇರೋದ್ರಿಂದ ಈ ಬೆಲ್ಲ ಹಾಕಿ ಏರ್ ಪ್ಯಾಕ್ ಮಾಡಿರ್ತೀವಲ್ಲ, ಸ್ಮೆಲ್ ಬಂದಿರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸ್ಮೆಲ್ ಬಂದ್ರೇ ಅದು ಸೈಲೇಜಾಗಿ ಕನ್ವರ್ಟ್ ಆಗೋದು. ಈಗ ನೋಡ್ಬೋದು ನೀವು ಯಾವ ರೀತಿ ಅದು ತಿಂತಾ ಇದೆ ಅಂತೇಳಿ.
ಹ್ಞೂ ಹ್ಞೂ ಹ್ಞೂ
ಇಷ್ಟಪಟ್ಟೆ ತಿಂತಾವೆ ಸರ್ ಅದನ್ನು. ಸ್ವಲ್ಪ ಫೈಬರ್ ಕಂಟೆಂಟ್ ಚೆನ್ನಾಗಿರೋದ್ರಿಂದ ಚೆನ್ನಾಗಿ ತಿನ್ಕೊತವೆಲ್ಲ.
ಹ್ಞೂ ಓಕೆ, ಎಲ್ಲ.
ಈಗ ಕುರಿಗಳಿಗೂ ನೋಡ್ಬೋದು ಸರ್ ನೀವು, ಕುರಿಗಳು ಯಾವ ರೀತಿ ತಿಂತವೆ ಅಂತೇಳಿ. ನೋಡಿ, ಅವು ಸೈಲೇಜ್ ಆಗ್ತಿದ್ದಾಗೇನೆ ಎದ್ದು ಬಂದ್ಬಿಡ್ತಾವೆಲ್ಲ ಅವು. ಅಲ್ಲಿ ನೋಡ್ಬೋದು ಸರ್ ನೀವು ಯಾವ ರೀತಿ ಕುರಿಗಳು ತಿಂತಾ ಇದ್ದಾವೆ ಅಂತೇಳಿ.
ಹ್ಞೂ
ಅವು ಸೈಲೇಜು ಚೆನ್ನಾಗಿ ಅವು ರೂಢಿ ಆಗ್ಬಿಟ್ರೆ ಅವಾಗ ಬೇರೆ ಮೇವೇ ಬೇಡ ಸರ್ ಅವಕ್ಕೆ.
ಹ್ಞೂ
ನೀವು ಕರೆಕ್ಟಾಗಿ ಇದನ್ನೇ 1.5ರಿಂದ 2 kg ಕುರಿಗಳಿಗೆ ಕೊಟ್ಕೊಬಿಟ್ರೆ ಈ ಫಾರ್ಮ್ ಹೌಸವರು, ಈ ಕುರಿ ಫಾರಮು ಮಾಡೋರೆಲ್ಲ ಈ ಔಟ್ಸೈಡಿಂದ ತೊಗರಿ ಒಟ್ಟು, ಉಳ್ಳಿ ಒಟ್ಟು, ಶೇಂಗಾ ಒಟ್ಟು ಎಲ್ಲ ತರಿಸ್ತಾರೆ.
ಹ್ಞೂ ಹ್ಞೂ
ಭಾಳ ಕಾಸ್ಟ್ಲಿ ಬೀಳ್ತಾರೆ. ಶೇಂಗಾ ಒಟ್ಟೆಲ್ಲ ಇವತ್ತು 14 ರೂಪಾಯಿ 15 ರೂಪಾಯಿ kg ಇದೆ ಶೇಂಗಾ ಒಟ್ಟು, ತೊಗರಿ ಒಟ್ಟು, ಉಳ್ಳಿ ಒಟ್ಟೆಲ್ಲ.
ಹ್ಞೂ
ಈ ಯಾವ ಲೆಕ್ಕಾಚಾರಕ್ಕೆಲ್ಲ ಹೋದಾಗ ಆರಾಮಾಗಿ ಈ ಟೈಮಲ್ಲಿ ಈ ಕುರಿಗಳಿಗೆ ಮೇವಿಲ್ಲದ ಟೈಮಲ್ಲಿ ಇದನ್ನು ಬಳಸ್ಬೋದು ಆರಾಮಾಗಿ ಕುರಿ ಫಾರಮ್ ಅವರು ಯೂಸ್ ಮಾಡ್ಕೋಬೋದು ಅಂತೇಳಿ ಇಷ್ಟಪಡ್ತೀನಿ.
ಹ್ಞೂ
ಈಗ ಓನಾಗೆ ನಾವು ಮಾಡ್ಕೊಂಬಿಡ್ತೀವಿ ಅಂತಂದರೆ ಭಾಳ ಕಾಸ್ಟ್ ಬೀಳುತ್ತಾರೆ ಅವರಿಗೆಲ್ಲ.
ಹೌದು.
ಈ ಓನಾಗಿ ಮಾಡೋರಿಗೆ ಏನಾಗುತ್ತೆ, ಬಲ್ಕಾಗೆ ಜೋಳ ಬರಲ್ಲ. ನಮಗೀಗ ಒಂದೇ ಸಲ 15 ಟನ್ನು 10 ಟನ್ನು ಬರೋದ್ರಿಂದ ನಮಗೆ ಸ್ವಲ್ಪ ರೀಸನಬಲಾಗಿ ಸಿಗ್ತಾ ಇದೆ. ಈ ರೈತರುಗಳು ನಾನೇ ಮಾಡ್ಕೊತೀವಿ, ಒಂದು 2 ಟನ್ ಜೋಳ ತಂದು ನಾವೇ ಪುಡಿ ಮಾಡಿ ನಾವೇ ಬ್ಯಾಗ್ ಮಾಡ್ಕೊತೀವಿ, ಭಾಳ ಕಾಸ್ಟ್ ಬೀಳುತ್ತೆ ರೈತರಿಗೆ ಅದೆಲ್ಲ.
ಹ್ಞೂ
ಜೋಳ ಈಗ 1 ಟನ್ 2 ಟನ್ ತೊಗೊಳಕ್ಕೆ ಹೋದರೆ ಅವ್ರು ಭಾಳ ರೇಟ್ ಹೇಳ್ತಾರೆ. ಅದನ್ನು ತಂದು ಮಾಡ್ಕೊತೀವಿ ಅಂದರೆ ನಿಮ್ಗೆ ಆ ರೇಟಿಗೆ ಸೈಲೇಜೇ ಬಂದ್ಬಿಡುತ್ತೆ ಈಗ.
ಹೌದು.
ಸರ್ ಇಲ್ಲಿ ನೋಡ್ಬೋದು, ಇಲ್ಲೇನಾಗಿದೆ, ಆ ಬಂಡೂರು ಸಪ್ರೇಟು ಇದು ಸಪ್ರೇಟ್ ಮಾಡಿದ್ದೀವಿ. ಏಕೆಂದರೆ ಎರಡು ಒಂದೇ ಹತ್ರ ಇದ್ದರೆ ಬೆಳವಣಿಗೆ ಕಮ್ಮಿ ಮತ್ತು ಗುದ್ದಾಟಗಳು ಜಾಸ್ತಿ. ಅದಕ್ಕೆ ಇವನ್ ಸಪ್ರೇಟು ಅವನ್ ಸಪ್ರೇಟ್ ಮಾಡಿದ್ದೀವಿ. ಹಸುಗಳಲ್ಲೂ ಅಷ್ಟೇ, HF separate ಅವು ಸಪ್ರೇಟ್ ಮಾಡ್ಕೊಂಡಿದ್ದೀವಿ. ನಾವು ಏನಿದೆ ಇಷ್ಟು ಈಗ ಹೆಚ್ಚು ಕಮ್ಮಿ ನಮ್ಮವು ಈಗ ಆಡುಗಳೊಂದು 5 7-8 ಇದ್ದಾವೆ, ಬಂಡೂರೊಂದು 5-6 ಇದ್ದಾವೆ, ಹಸುಗಳೊಂದು 10-15 ಇದ್ದಾವೆ. ಎಲ್ಲದಕ್ಕೂ ನಾವು ಇವತ್ತರೆಗೂ ಸೈಲೇಜಲ್ಲೇ ಮೇಂಟೈನ್ ಮಾಡ್ಕೊಂಡೇ ಬರ್ತಾಯಿದ್ದೀವಿ. ಈಗ ನೋಡ್ಬೋದು ಸರ್ ನೀವು ಆಡುಗಳು.
ಇವಕ್ಕೆಲ್ಲ 1ರಿಂದ 2 kg ಕೊಟ್ಕೊಂಡ್ರೆ ಸಾಕು ಸರ್. ಇವಕ್ಕೆಲ್ಲ ಏನು ಜಾಸ್ತಿ ಅಚೇತವಾಗಿ ಕೊಡೋದು ಬೇಡ. 1ರಿಂದ 2 kg ಕೊಟ್ಟರೆ ಸಾಕು ಸರ್ ಮೇವು ಇವಕ್ಕೆಲ್ಲ.
ಈಗ ಮೇಕೆಗಳಿಗೆ 108 ಜಾತಿ ಸೊಪ್ಪು ತಿಂತವೆ ಅಂತ ಹೇಳ್ತಾರೆ.
ತಿಂತವೆ ಸರ್. ಈಗ ಅದೇ ಹೇಳಿದ್ವಲ್ಲ ಸರ್, 108 ಜಾತಿ ಸೊಪ್ಪು ತಿನ್ನೋದು ತಿಂತವೆ. ಬಟ್ ಈಗ ಮೇವು ಈಗೆಲ್ಲ ಹೊರಗಡೆ ಬಿಟ್ಕೊಂಡು ಹೋಗೋಕ್ಕಾಗಲ್ಲ, ಎಲ್ಲೋ ಅರ್ಜೆಂಟ್ ಹೋಗ್ಬೇಕಾಗಿತ್ತು ನಾವು. ಈಗ ನಾವು ಅರ್ಜೆಂಟಿಗೆ ಎಲ್ಲೋ ಈಗ ಎಲ್ಲೋ ಯಾವುದೋ ಒಂದು ಫಂಕ್ಷನ್ ಇತ್ತು, ಫಂಕ್ಷನ್ಗೆ ಹೋಗಬೇಕು. ಈಗ ಫಂಕ್ಷನ್ಗೆ ಹೋಗ್ಬೇಕು ಅಂದ್ರೆ ಇದು ಒಂದು ದಿವಸ ಎಲ್ಲ ನಾವು ಬಿಟ್ಕೊಂಡು ಮೇಯ್ಸ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ. ಆ ಟೈಮಲ್ಲಿ ಇದನ್ನು ಸೈಲೇಜ್ ತೊಗೊಂಡೋಗಿ ಹಾಕ್ಕೊಂಡು ಮೇಂಟೈನ್ ಮಾಡ್ಬೋದು ಸರ್. ಈಗ
ಈಗ ಹೊರಗಡೆ ಹೋಗಿ ಬಿಡ್ತೀವಿ ಅಂದ್ರೆ ಒಂದಿನ ಎಲ್ಲ ವೇಸ್ಟ್ ಆಗ್ಬಿಡುತ್ತೆ.
ಹಾಂ ಸರ್, ಒಂದಿನ ಎಲ್ಲ ವೇಸ್ಟ್ ಆಗುತ್ತೆ. ಈಗ ಬೇರೆ ನಮ್ಮ ಕೆಲಸಗಳಿರ್ತವೆ, ಆ ಕೆಲಸಗಳೆಲ್ಲ ಇದ್ದಾಗ ಇದನ್ನು ತೊಗೊಂಡೋಗಿ ನೀವು ಸ್ಟಾಕ್ ಇಟ್ಕೊಂಡು ನಿಮ್ಗೆ 6-7 ತಿಂಗಳು ಇಟ್ಕೊಂಡ್ರೆ ಏನು ತೊಂದರೆ ಇಲ್ಲ ಸರ್, ಯೂಸ್ ಆಗುತ್ತೆ. ಏನು ಮಾಡ್ತವೆ ಇಲ್ಲಿಗೇನೆ ಮೇಂಟೈನ್ ಮಾಡ್ಕೊಂಡು ಹೋಗ್ಬೋದು ಸರ್ ಆರಾಮಾಗಿ ಸೈಲೇಜ್ ಇದ್ದರೆ. ಈ ನಮ್ಮಲ್ಲಿ ಏನಿದೆ ಸರ್, ಈಗ ಒಂದು 15 ಹಸುಗಳು ಏನಿದ್ದಾವೆ ಅವೆಲ್ಲ ಇವತ್ತು ಸೈಲೇಜಲ್ಲೇ ಮೇಂಟೈನ್ ಮಾಡ್ಕೊಂಡೇ ಬರ್ತಾಯಿದ್ದೀವಿ. ಅದೇ ರೀತಿ ಲಾಸ್ ಅಂತ ನಮಗೇನು ಕಾಣಿಸಿಲ್ಲ ಸರ್ ಇವತ್ತವರೆಗೂ.
ಕರೋನಾ ರೂಢಿ ಆಗಿದೆ ಅಲ್ಲ ಆಗಲೇ?
ಹಾಂ ಸರ್, ಈಗ ಕರುಗಳೆಲ್ಲ ಒಂದು ಈಗ ಕರು ಹಾಕಿದೊಂದು 15-20 ದಿವಸದಿಂದ ಸ್ಟಾರ್ಟ್ ಆಗ್ಬಿಡ್ತಾವೆ ಸರ್. ಯಾಕೆಂದರೆ 5 mm ಚಾಪಿಂಗ್ ಇರುತ್ತಲ್ಲ ಸರ್, ಸಣ್ಣ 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 ಪೀಸ್ ಇರುತ್ತಲ್ಲ, ಅವಕ್ಕೆ ನೀವು ದೊಡ್ಡ ಈಗ ಕಡ್ಡಿ ಹಾಕಿ ತಿನ್ನೋದಕ್ಕಿಂತ ಈ ಪೌಡ್ರು ಚೆನ್ನಾಗಿ ತಿನ್ಕೊತವೆ. ಇದು 5 mm ಚಾಪಿಂಗ್ ಅಂದರೆ ಚೆನ್ನಾಗಿ ಬಾಯಿಗೆ ಸಿಗುತ್ತೆ ತಿನ್ನೋದಕ್ಕೆ, ಚೆನ್ನಾಗಿ ತಿನ್ಕೊಂತವೆ, ರೂಢಿ ಆಗ್ಬಿಡ್ತವೆ ಸರ್. ಕರುವಿಂದ ರೂಢಿ ಆಗ್ಬಿಟ್ರೆ ಮತ್ತು ಆಲ್ಮೋಸ್ಟ್ ದೊಡ್ಡ ಆಗ್ತಾ ಆಗ್ತಾ ಅವು ಇನ್ನೂ ಚೆನ್ನಾಗಿ ತಿನ್ಕೊಂತವೆ ಸರ್. ಈಗ ನಮ್ಮ ನೋಡ್ಬೋದು, ಈಗ ಏನು ತಲೆ ಬಗ್ಸ್ ತಿಂತಾ ಇದ್ದಾವಲ್ಲ, ಖಾಲಿ ಆಗೋರ್ಗೂ ತಲೆ ಎತ್ತಲ್ಲ ಅವು, ತಿಂದಾದ್ಮೇಲೆ ತಲೆ ಎತ್ತದವು. ಏನು ಅಂದರೆ ಈಗ ಬೆಲ್ಲ ಮತ್ತು ಉಪ್ಪೆಲ್ಲ ಏನು ಈಗ ನಾವು ಮಾಡ್ಕೊಡ್ತೀವಲ್ಲ ಸರ್, ಅದು ಮೇನು. ಈಗ ಬರೀ ನಾವು ಪುಡಿ ಮಾಡಿ ಹಂಗೆ ಬ್ಯಾಗ್ ಕಟ್ಬಿಟ್ರೆ ಇಷ್ಟು ಅವು ಟೇಸ್ಟಾಗಿ ತಿನ್ನೋಕೆ ಹೋಗಲ್ಲ. ಈಗ ಸ್ವಲ್ಪ ಬೆಲ್ಲದ್ದು ಸಿಹಿ ಅಂಶ ಚೆನ್ನಾಗಿರುತ್ತೆ, ಉಪ್ಪು ಹಾಕೋದ್ರಿಂದ ಅವಕ್ಕೆ ಸ್ವಲ್ಪ ಫೈಬರ್ ಕಂಟೆಂಟು ಮತ್ತು ಈ ಬೇಸಿಗೆ ಟೈಮಲ್ಲಿ ಸ್ವಲ್ಪ ನೀರು ಚೆನ್ನಾಗಿ ಕುಡಿತವೆ.
ನೀವು ಹಾಕ್ತಿರೋ ಬೆಲ್ಲ ಆರ್ಗ್ಯಾನಿಕ್ ಬೆಲ್ಲ ಅಲ್ಲ
ಹಾಂ ಸರ್, ಆರ್ಗ್ಯಾನಿಕ್ ಬೆಲ್ಲ, ಬಾರ್ಕೋಲ್ ಬೆಲ್ಲ ಮತ್ತು ಆರ್ಗ್ಯಾನಿಕ್ ಎರಡೂ ಆರ್ಗ್ಯಾನಿಕ್ಕಾಗೆ ಮಾಡ್ತಾರೆ ಸರ್. ನಾವೀಗ ನಮ್ಮ ಈ ಸರೌಂಡಿಂಗಲ್ಲಿ ಆರ್ಗ್ಯಾನಿಕ್ಕಾಗಿ ಮಾಡಲೇಬೇಕು ಅಂತೇಳಿ ಆರ್ಗ್ಯಾನಿಕ್ಕಾಗಿ ಮಾಡಿ ನಮ್ಗೆ ಸಿಗುತ್ತೆ ಸರ್ ಕಮ್ಮಿಗೆ, 25 ರೂಪಾಯಿ 30 ರೂಪಾಯಿ ಕೆಜಿಗೂ ಸಿಗುತ್ತೆ ಶುಗರ್ ಮಿಕ್ಸೆಡ್ ಬೆಲ್ಲ. ಅದ್ರಲ್ಲಿ ಏನು ಹಾಕಿದ್ರೆ ನಮ್ಗೆ ಈ ಥರ ನಾವೇ ಈಗ ಪ್ರತ್ಯಕ್ಷವಾಗಿ ನೋಡ್ಬಿಟ್ಟಿದ್ದೀವಿ, ಅದನ್ನು ಹಾಕಿ ಇದನ್ನು ಹಾಕಿ ನಮಗೆ ಇಷ್ಟ ಆಗಿಲ್ಲ, ಇನ್ನು ದುಡ್ಡು ಕೊಟ್ಟು ತೊಗೊಂಡ್ರೆ ಇಷ್ಟಪಡ್ತಾರ ಅಂತೇಳಿ ನಾವೇನೇ ಉದ್ದೇಶಪೂರ್ವಕವಾಗಿ ನಾವೇನೇ ಬೇಡಕ್ಕೆ ಬೇಡ ಅಂತೇಳಿ ನಿಲ್ಲಿಸಿ ಆರ್ಗ್ಯಾನಿಕ್ಕಾಗೆ ಮಾಡ್ತೀವಿ
ಸರ್? ಈಗ ಬೆಂಗಳೂರು ಜೀವನ ಮಾಡ್ತಿದ್ವಿ ಅಂತ ಹೇಳಿದ್ರಿ, ಈಗ ಊರಿಗೆ ಬಂದು ಹೇಗೆ?
ಸರ್. ಹೇಳಿದ್ನಲ್ಲ ಸರ್, ಬೆಂಗಳೂರಲ್ಲಿ ಜೀವನ ಮಾಡ್ತಿದ್ದೋ, ಈಗ ಅಲ್ಲಿ ಈಗಿಂತ ಇಲ್ಲೇ ಸ್ವಲ್ಪ ನಮಗೆ ಆರಾಮ ಅನಿಸುತ್ತೆ. ಯಾಕೆ ಅಂತಂದರೆ ಈಗ ನಮ್ಮದೇ ಒಂದು ಇದು, ನಮ್ಮದೇ ಕೆಲಸ, ನಮ್ಮದೇ ವರ್ಕು, ಮನೆ ಹತ್ರ ಇದ್ದಂಗೂ ಆಗುತ್ತೆ. ಅಲ್ಲಿ ಏನೀಗ ಒಂದು 10% ನಾವು ಸಂಪಾದನೆ, 100% ಸಂಪಾದನೆ ಮಾಡಿದ್ರೆ ಅಲ್ಲಿ 60% ಖರ್ಚಿತ್ತು, 40% ಲಾಭ ಇತ್ತು. ಇಲ್ಲಿ ನಾವೇನು ಅವತ್ತು ಆದಾಯ ಮಾಡ್ತೀವಿ ಅಲ್ಲಿ ಉಲ್ಟಾ ಇದೆ ಸರ್. ಈಗ 60% ಲಾಭ ಇದೆ, 40% ಅಷ್ಟೇ ಖರ್ಚಿದೆ ಇಲ್ಲಿ. ಅದೊಂದು ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲರೂ ರೈತರುಗಳೇನೆಂದರೆ ಈಗ ಅಲ್ಲಿ ಇಲ್ಲಿ ಹೋಗಿ ದುಡಿಮೆ ಮಾಡೋದಕ್ಕಿಂತ ಮನೇಲೇ ಏನಾದರೂ ಒಂದು ಹೈನುಗಾರಿಕೆ ಬೇರೆ ಯಾವುದು ವರ್ಕ್ ಮಾಡ್ಕೊಂಡು ಹೋಗ್ಬೋದು ಅಂತೇಳಿ.